ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಸಾರಿಗೆ ನೌಕರರು ಸಮರ ಸಾರೋದಕ್ಕೆ ಮುಂದಾಗ್ಬಿಟ್ಟಿದ್ದಾರೆ. ನಾಳೆ ರಾಜ್ಯಾದ್ಯಂತ ಸಾರಿಗೆ ನೌಕರರಿಂದ ಬೆಂಗಳೂರು ಚಲೋವನ್ನ ನಡೆಸಲಾಗುತ್ತೆ. ಸಾರಿಗೆ ನಿಗಮಗಳ ಕಾರ್ಮಿಕರ ಸಂಘ ಈ ಒಂದು ಚಲೋಗೆ ಕರೆ ಕೊಟ್ಟಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ನೌಕರರು ಪ್ರತಿಭಟನೆಯನ್ನ ನಡೆಸೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಕೆಎಸ್ಆರ್ಟಿಸಿ ಸೇರಿದಂತೆ ನಾಲ್ಕು ನಿಗಮದ ಸಾರಿಗೆ ನೌಕರರ ಪ್ರತಿಭಟನೆ ನಡೆಯುವಂಥದ್ದು. ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಸಾಂಕೇತಿಕ ಹೋರಾಟಕ್ಕೆ ಒಂದು ಕಡೆ ನಿರ್ಧಾರವನ್ನ ಮಾಡಿಕೊಳ್ಳಲಾಗಿದೆ. ನಾಳೆ ಸಂಜೆಯವರೆಗೂ ಸರ್ಕಾರಕ್ಕೆ ಸಾರಿಗೆ ನೌಕರರಿಂದ ಡೆಡ್ ಲೈನ್ ಕೊಡಲಾಗುತ್ತೆ. ಅಷ್ಟರೊಳಗಡೆ ಏನಾದ್ರೂ ಬದಲಾಯಿಸ್ಕೊಳ್ಳಿ ನಿಮ್ ನಿರ್ಧಾರ ಎನ್ನುವಂಥ ಒಂದು ಗಡುವನ್ನ ಕೊಡಲಾಗುತ್ತೆ. ಒಂದು ವೇಳೆ ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು, ಮಾಡೇ ತೀರ್ತೀವಿ ಎನ್ನುವಂಥ ನಿರ್ಧಾರಕ್ಕೆ ಒಂದ್ ಕಡೆ ಬಂದಿದೆ. ಆ ಒಂದು ನಿರ್ಧಾರವನ್ನ ನೀವು ಮಾಡ್ಕೊಂಡ್ರು ಎಸ್ಮಾ ಜಾರಿ ಮಾಡೋದಕ್ಕೂ ಕೂಡ ಒಂದು ಕಡೆ ಸರ್ಕಾರ ಪ್ಲಾನ್ ಮಾಡ್ಕೊಳ್ತಾ ಇದೆ ಕೆಎಸ್ಆರ್ಟಿಸಿ ನೌಕರರಿಂದ. ಇನ್ನು ಬೆಂಗಳೂರು ಚಲೋದಲ್ಲಿ ರಜೆ ಇರುವ ಸಿಬ್ಬಂದಿ ಮಾತ್ರ ಭಾಗಿಯಾಗ್ತಾರೆ. ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಸಾರಿಗೆ ಮುಷ್ಕರದ ದಿನಾಂಕ ಪ್ರಕಟ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಫೆಬ್ರವರಿ ಇಪ್ಪತ್ತರಿಂದ ಬಸ್ಗಳ ಓಡಾಟದಲ್ಲಿ ಬಹಳಷ್ಟು ಬಹಳಷ್ಟು ವ್ಯತ್ಯಯವಾಗುವಂತಹ ಸಾಧ್ಯತೆ ಇದೆ. ನಾಡಿದ್ರಿಂದ ರಾಜ್ಯಾದ್ಯಂತ ಸಾರಿಗೆ ಬಸ್ನ ಬಂದ್ ಬಿಸಿ ತಟ್ಟಲಿದೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಏನೆಲ್ಲ ನಿರ್ಣಯವನ್ನ ಕೈಗೊಳ್ಬೇಕು ಕೈಗೊಳ್ಳುತ್ತಾ, ಅಥವಾ ಈ ರೀತಿಯಾಗಿ ಮೌನದಲ್ಲಿದ್ರೆ ಈ ನೌಕರರ ಪ್ರತಿಭಟನೆಯ ಬಿಸಿ ಸರ್ಕಾರಕ್ಕೆ ಒಂದು ಕಡೆ ಜನರಿಗೂ ತಟ್ಟೋದಂತೂ ಫಿಕ್ಸ್. ನಾಡಿದ್ದು ಕೆಎಸ್ಆರ್ಟಿಸಿ ಬಿಎಂಟಿಸಿ ಬಸ್ಗಳು ರಸ್ತೆಗಿಳಿಯೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೆಎಸ್ಆರ್ಟಿಸಿ ಸೇರಿದಂತೆ ನಾಲ್ಕು ನಿಗಮದ ಸಾರಿಗೆ ನೌಕರರ ಪ್ರತಿಭಟನೆಯ ಬಿಸಿ ತಟ್ಟೋದಕ್ಕೆ ಸಜ್ಜುವಾಗ್ತಾ ಇರುವಂತದ್ದು. ಸಾರಿಗೆ ನೌಕರರು ನಾಳೆ ಅಂದ್ರೆ ಹತ್ತೊಂಬತ್ತರಂದು ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದು ರಾಜ್ಯಾದ್ಯಂತ ಸಾರಿಗೆ ಬಸ್ ಸೇವೆಯಲ್ಲಿ ವ್ಯತ್ಯಯವಾಗುವಂತಹ ಸಾಧ್ಯತೆ ಇದೆ. ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೆಂಗಳೂರು ಚಲೋಗೆ ಸಾರಿಗೆ ನಿಗಮಗಳ ಕಾರ್ಮಿಕರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಈ ರೀತಿಯಾದಂತಹ ಒಂದು ಬೆಂಗಳೂರು ಚಲೋಗೆ ಕರೆಯನ್ನ ಕೊಟ್ಟಿದೆ. ಕಳೆದ ಬಾರಿ ಸಾರಿಗೆ ನೌಕರರ ಮುಖಂಡ ಅನಂತ್ ಸುಬ್ಬರಾವ್ ಅವರ ನಿಧನದ ಹಿನ್ನೆಲೆಯಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ಮುಂದೂಡಲಾಗಿತ್ತು. ಯಾವಾಗ ಪ್ಲಾನ್ ಮಾಡ್ಕೊಂಡಿದ್ರು ಈ ರೀತಿಯಾದಂತಹ ಇನ್ಸಿಡೆಂಟ್ ಆದಾಗ ಮುಂದೂಡಿಕೆ ಮಾಡಿದ್ರು. ಅದಾದ್ಮೇಲೆ ಕೂಡ ಬಹಳಷ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿದ್ದಾರೆ. ಆದ್ರೆ ಸರ್ಕಾರದಿಂದ ಮಾತ್ರ ಫೈನಲ್ ಆಗಿ ನಿರ್ಣಯವನ್ನ ಕೈಗೊಳ್ಳಿಲ್ಲ. ಹಾಗಾಗಿ ಈ ರೀತಿಯಾದಂತಹ ನಿರ್ಧಾರಕ್ಕೆ ಈಗ ಬಂದಿರುವಂಥದ್ದು. ಇನ್ನು ನಾಳೆ ಸಾರಿಗೆ ನೌಕರರಿಂದ ಬೆಂಗಳೂರು ಚಲೋ ಬೆಂಗಳೂರು ಚಲೋ ಪರಿಣಾಮಕಾರಿಯಾಗಿ ಮಾಡಬೇಕು ಅನ್ನುವಂಥ ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದೆ. ಪ್ರತಿಯೊಂದು ಡಿಪೋಗಳ ಮುಖಂಡರ ಭೇಟಿಯನ್ನ ಮಾಡುವಂತಹ ಸಾಧ್ಯತೆ ಇದೆ. ಡಿಪೋಗಳಿಗೆ ಭೇಟಿ ನೀಡಿ ಮುಖಂಡರ ಬಳಿ ಮನವಿಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಕೆಲಸ ಬಂದ್ ಮಾಡಿ ಹೋರಾಟಕ್ಕೆ ಬನ್ನಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ಡಿಪೋಗಳಿಗೆ ಮುಖಂಡರು ಭೇಟಿಯನ್ನ ಕೊಟ್ಟು ನಿಮ್ ಡಿಪೋದಲ್ಲಿರುವಂತಹ ಡ್ರೈವರ್ ಹಾಗೂ ಕಂಡಕ್ಟರ್ಸ್ ಗಳನ್ನು ಕೂಡ ಕಳಿಸಿ, ಆ ನೌಕರರನ್ನು ಕೂಡ ಕಳಿಸಿ, ಇಲ್ಲ ಇದನ್ನ ಹೀಗೆ ಬಿಟ್ರೆ ಹೀಗೆ ಇರುತ್ತೆ. ಈಗಾಗಲೇ ಬಹಳಷ್ಟು ಎಷ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರು ಸರ್ಕಾರ ನಮ್ಮ ಕುರಿತಾಗಿ ಯಾವುದೇ ನಿರ್ಣಯವನ್ನ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಪ್ರತಿಯೊಂದು ಡಿಪೋಗೆ ಮುಖಂಡರೇ ತೆರಳಿ ಈ ರೀತಿಯಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನಷ್ಟು ಪರಿಣಾಮಕಾರಿಯಾಗಿ, ಯಾಕಂದ್ರೆ ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಈಗಾಗಲೇ ಕರೆದಿದ್ದಾರೆ, ಆ ನಂತರದಲ್ಲೂ ಕೂಡ ಸರ್ಕಾರ ಯಾವುದೇ ನಿರ್ಣಯವನ್ನ ಕೈಗೊಳ್ಳಿಲ್ಲ ಅಂದ್ರೆ ಇದನ್ನ ಮತ್ತಷ್ಟು ತೀವ್ರ ರೂಪದಲ್ಲಿ ಹೇಗೆ ಪ್ರೆಸೆಂಟ್ ಮಾಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಪರಿಣಾಮಕಾರಿಯಾಗಿ ಎಫೆಕ್ಟಿವ್ ಆಗಿ ಈ ಒಂದು ಪ್ರತಿಭಟನೆ ಮಾಡೋದಕ್ಕೆ ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದೆ. ಹೀಗಾಗಿ ಪ್ರತಿಯೊಂದು ಡಿಪೋಗಳಿಗೆ ಮುಖಂಡರು ಭೇಟಿಯನ್ನ ಕೊಡ್ತಾ ಇದ್ದು, ಇನ್ನು ಈ ಒಂದು ಎಫೆಕ್ಟಿವ್ ಆಗಿ ಪ್ರತಿಭಟನೆ ಮಾಡೋಣ ಎನ್ನುವಂತಹ ನಿಟ್ಟಿನಲ್ಲಿ ಡಿಪೋಗಳಿಗೆ ಭೇಟಿ ನೀಡಿ ಮುಖಂಡರ ಬಳಿ ಮನವಿ ಮಾಡಿ ಕೆಲಸ ಬಂದ್ ಮಾಡಿ ಹೋರಾಟಕ್ಕೆ ಬನ್ನಿ ಎನ್ನುವಂತಹ ಕರೆಯನ್ನ ಕೊಡಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಗಣೇಶ್. ಇನ್ನು ಗಣೇಶ್, ಗಮನಿಸೋದಾದ್ರೆ ವೇತನ ಬಾಕಿ ಪಾವತಿ, ವೇತನ ಪರಿಷ್ಕರಣೆ, ಸಾರಿಗೆ ನೌಕರರ ರಾಜ್ಯ ಸರ್ಕಾರಿ ನೌಕರರಿಗೆ ಸರಿಸಮಾನವಾದಂತಹ ವೇತನ ನೀಡಬೇಕು ಎನ್ನುವಂತಹ ಬೇಡಿಕೆ ಇವತ್ತು ನಿನ್ನೆಯದಲ್ಲ. ಇಷ್ಟೆಲ್ಲಾ ಬೇಡಿಕೆಗಳನ್ನ ಇಡ್ತಾ ಬಂದ್ರು ಸರ್ಕಾರ ನೆಗ್ಲಿಜೆನ್ಸ್ ಮಾಡ್ತಾ ಇರೋದು ಯಾಕೆ? ಒಂದ್ ವೇಳೆ ಸರ್ಕಾರ ಈ ಬಾರಿಯೂ ನೆಗ್ಲಿಜೆನ್ಸ್ ಮಾಡಿದ್ರೆ ನೌಕರರ ಮುಂದಿನ ಪ್ಲಾನ್ ಏನಾಗಿದೆ?
ಆ, ಅಮೃತ, ಮುಖ್ಯವಾಗಿ ಕಳೆದ ಆ, ಐದಾರು ವರ್ಷಗಳಿಂದ ವಿವಿಧ ಬೇಡಿಕೆ ಈಡೇರಿಕೆ ಆಗ್ರಹಿಸಿ ಆ, ಮುಷ್ಕರವನ್ನ ಕೈಗೊಳ್ಳುತ್ತೀವಿ ಅನ್ನುವಂತಹ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೌಕರರ ಒಕ್ಕೂಟ, ಸಾರಿಗೆ ನೌಕರರ ಒಕ್ಕೂಟ ಕೊಡ್ತಾನೆ ಇದೆ. ಆ ಇತ್ತೀಚೆಗೆ ಅನಂತ್ ಸುಬ್ರಾವ್ ಅವರು, ಕಾರ್ಮಿಕ ಒಕ್ಕೂಟಗಳ ಸಂಘದ ಅಧ್ಯಕ್ಷರು, ಮುಖಂಡರು ಅವರು ಈ ಹೋರಾಟವನ್ನ ಆ, ತೆಗೆದುಕೊಳ್ತಾ ಇದ್ರು. ಆದ್ರೆ ಅವರು ವಿಧಿವಶರಾದಂತ ಹಿನ್ನೆಲೆಯಲ್ಲಿ ಈ ನೇತೃತ್ವದ ವಹಿಸ್ಕೊಳ್ಳುವಂತವ್ರು ಯಾರು ಅನ್ನೋದು ಪ್ರಶ್ನೆ ಬಂದಾಗ, ಹಾಗೇನೆ ಕಾರ್ಮಿಕರು, ನೌಕರರು, ಅದರಲ್ಲೂ ಕೂಡ ಸಾರಿಗೆ ನೌಕರರು ಏನಿರ್ತಾರೆ, ಚಾಲಕರು, ಸಿಬ್ಬಂದಿಗಳು, ಹಾಗೇನೆ ಕಂಡಕ್ಟರ್ಸ್ಗಳೇನಿರ್ತಾರೆ, ಅವರ ಬೇಡಿಕೆಗಳ ಈಡೇರಿಸಿಕೆ ಅಥವಾ ಅವರಿಗೆ ಸಮಾನ ವೇತನ ನೀಡುವಂತದ್ದು, ಬೇರೆ ಬೇರೆ ಏನು ಬೇಡಿಕೆಗಳಿದೆ, ಆ ಹಾಗಾಗಿ ಅರಿಯರ್ಸ್ ಅನ್ನ ನೀಡಬೇಕು ಅನ್ನುವಂಥದ್ದು, ಆ ಮೂವತ್ತೇಳು ತಿಂಗಳ ಅರಿಯರ್ಸ್ ಅನ್ನ ನೀಡಬೇಕು ಅನ್ನುವಂಥದ್ದು. ಹಾಗಾಗಿ ಆ ಬೇಡಿಕೆಗೆ ಸರ್ಕಾರ ಸ್ಪಂದನೆ ನೀಡ್ತಾ ಇಲ್ಲ. ಹೀಗಾಗಿ ಇದು ಮತ್ತೊ ಮತ್ತೊಂದು ಹಂತದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವ ನಿಟ್ಟಿನಲ್ಲಿ ಈಗಾಗಲೇ ಇಪ್ಪತ್ತನೇ ತಾರೀಕು ನಾವು ಮತ್ತೆ ಆ, ಏನು ಬಸ್ಗಳನ್ನು ನಿಲ್ಲಿಸಿ ಸ್ಟ್ರೈಕ್ ಮಾಡ್ತೀವಿ ಅಂತ ಎಚ್ಚರಿಕೆ ನೀಡ್ತಾ ಇದೆ. ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಧರಣಿಯನ್ನ ಈ ಒಂದು ಒಕ್ಕೂಟಗಳು ನಡೆಸ್ತಾ ಇದೆ. ಕಾರಣ ಅಂತಂದ್ರೆ ಬೇಡಿಕೆ ಈಡೇರಿಕೆಗೆ ಒಂದು ವಿಚಾರ ಆದ್ರೆ ಸರ್ಕಾರ ಈ ನಿಟ್ಟಿನಲ್ಲಾದ್ರೂ ಸ್ಪಂದಿಸಲಿ ಅನ್ನುವಂತಹ ವಿಚಾರ ಮತ್ತೊಂದ್ ಕಡೆ. ಇವತ್ತು ಎಲ್ಲಾ ನಿಗಮ, ಎಲ್ಲಾ ಡಿಪೋಗಳಿಗೆ ಹೋಗಿ ಕಾರ್ಯನಿರ್ವಾಹಕ ಸಿಬ್ಬಂದಿಗಳಿಗೆ ಹೋಗಿ ಮನವಿ ಮಾಡುವಂತದ್ದು, ಈ ತರದ ಬೇಡಿಕೆಗಳಿದೆ, ತಮಗೂ ಗೊತ್ತಿರ್ಬೋದು. ಅಂದ್ರೆ ಸಮಾನ ವೇತನವನ್ನು ನೀಡಬೇಕು, ಹಿಂಬಾಕಿಯನ್ನ ನೀಡಬೇಕು, ಹೀಗೆ ಬೇರೆ ಬೇರೆ ಬೇಡಿಕೆಗಳಿಗೆ ಸಂಬಂಧಪಟ್ಟಾಗೆ ನಾವು ಉನ್ನತ ಮಟ್ಟದ ಅಥವಾ ಉಗ್ರ ಹೋರಾಟವನ್ನು ಕೈಗೊಳ್ಳಬೇಕಾಗತ್ತೆ. ತಾವು ಆ, ಬಸ್ಗಳನ್ನು ನಿಲ್ಲಿಸಿ ಸ್ಟ್ರೈಕ್ ನಲ್ಲಿ ಭಾಗಿಯಾಗಿ ಅನ್ನೋ ಮನವಿಯನ್ನ ಸಾರಿಗೆ ಒಕ್ಕೂಟಗಳ ಮುಖಂಡರು ಮಾಡ್ತಿರುವಂತದ್ದು. ಹಾಗಾಗಿ ಆ ಆರಂಭದಲ್ಲಿ ಈಗ ಬೆಂಗಳೂರಿಗೆ ಚಲೋ ಇರುವಂತದ್ದು, ನಂತರ ಜಿಲ್ಲಾವಾರುಗಳಲ್ಲೂ ಕೂಡ ಈ ಒಂದು ಪ್ರತಿಭಟನೆ ಬಗ್ಗೆ ಕರೆ ನೀಡುವಂತದ್ದು. ಆದ್ರೆ ಎಷ್ಟರ ಮಟ್ಟಿಗೆ ಮತ್ತೆ ಪ್ರತಿಭಟನೆ ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಈಗಾಗಲೇ ಸಾರಿಗೆ ನಿಗಮಗಳು ಎಸ್ಮಾವನ್ನ ಜಾರಿಗೆ ಮಾಡಿರುವಂತದ್ದು, ಆ ಇತ್ತೀಚೆಗೆ ಕಳೆದ ಕೆಲವು ತಿಂಗಳ ಹಿಂದೆ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಂತ ಸಂದರ್ಭದಲ್ಲಿ ಯಾರು ಕರ್ತವ್ಯಕ್ಕೆ ಹಾಜರಾಗಿರಲಿಲ್ಲ. ಅಂತಹ ಸಿಬ್ಬಂದಿಗಳ ನೌಕರರಿಗೆ ಈಗಾಗಲೇ ನಿಗಮ ನೋಟಿಸ್ ಅನ್ನು ಕೂಡ ನೀಡಿದೆ. ಆ ಆ ಒಂದು ಎಚ್ಚರಿಕೆ, ಒಂದು ಭಯ ನೌಕರರಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ನಾಳೆ ಅಥವಾ ನಾಡಿದ್ದು ಏನು ಮುಷ್ಕರಕ್ಕೆ ಕರೆ ನೀಡಲಾಗಿದೆ, ಅದಕ್ಕೆ ಎಷ್ಟರ ಮಟ್ಟಿಗೆ ಸ್ಪಂದನೆ ಸಿಗುತ್ತೆ ಅನ್ನೋದು ಕೂಡ ಈಗ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು.
Thank you Ganesh ತಮ್ಮೆಲ್ಲ ಮಾಹಿತಿಗಾಗಿ.